ರಾಧಾ, ನಿನ್ನ ನಾಲ್ಗೆ ಬಹಳ ಉದ್ದಾಗ್ತಾ ಇದೆ. ನಾನು ಗಂಡಸು, ಏನ್ ಬೇಕಾದ್ರೆ ಮಾತಾಡ್ತೀನಿ. ಕೇಳ್ಕೊಂಡು ಬಿದ್ದಿರೋ ಹಂಗಿದ್ರೆ ಬಿದ್ದಿರೋ, ಇಲ್ಲ ಮನೆ ಬಿಟ್ಟು ಹೋಗು.
ಏನು ಏನಂದ್ರಿ ನೀವು? ನಾನು ಮನೆ ಬಿಟ್ಟು ಹೋಗ್ಬೇಕಾ? 25 ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿ ಈಗ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದೀರಲ್ಲ. ಅಪ್ಪ ಅಮ್ಮ ಇಲ್ಲ, ಅಣ್ಣ ಅತ್ತಿಗೆ ಇರೋ ತವ್ರಿಗೆ ಹೋಗು ಅಂತ ಹೇಳ್ತಿದ್ದೀರಲ್ಲ, ಅದಕ್ಕಿಂತ ನಾನು ಸತ್ತು ಹೋದ್ರೆ ನೀವು ನೆಮ್ಮದಿ ಆಗಿರ್ಬೋದು. ನಿಮ್ಗೆ, ನಿಮ್ಮ ಮಗಳಿಗೆ, ಈ ಮನೆಗೆ ನಾನು ಬರೀ ಕೆಲ್ಸದವಳು, ಅಡ್ಗೆ ಅವಳು, ಅಡಿಯಾಳು ಅಷ್ಟೇ, ಅಷ್ಟೇ ತಾನೆ. ಈ ಮನೆ ನಂದು ಅಂತ ನಾನು ಬಾಳ್ತಿದ್ದೀನಲ್ಲ, ಅದು ನನ್ನ ಭ್ರಮೆ, ನನ್ನ ಭ್ರಮೆ ಅದು. ನೀವೇನೇ ಮಾಡಿದ್ರು, ಹೇಗೆ ನಡ್ಕೊಂಡ್ರು ಅದನ್ನೆಲ್ಲ ಸಹಿಸ್ಕೊಂಡು ನಿಮ್ಮ ಆಜ್ಞೆನೂ ಮೀರ್ದೆ ನಿಮ್ಮನ್ನ ಪೂಜೆ ಮಾಡ್ಕೊಂಡು ಬರ್ತಿದ್ದೀನಲ್ಲ, ಅದಕ್ಕೆ ನನ್ನ ಸ್ಥಾನ ಏನು ಅಂತ ನೀವು ತೋರಿಸ್ಬಿಟ್ರಿ, ತೋರಿಸ್ಬಿಟ್ರಿ.
ಮಂದ ಕುಟನ ಸೋಮಂದ ಬಿಸಣ ಓಂ ಸೋಮ್ಯರಡ. ಮಂದ ಕುಟನ ಸೋಮಂದ ಬಿಸಣ ಓಂ ಸೋಮ್ಯರಡ.